ಹೇ ಗೈಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಕೂಡ ಸೂಪರ್ ಸಖತ್ತಾಗಿದ್ದೀನಿ. ನಿಮ್ಮೆಲ್ಲರಿಗೂ ಗೊತ್ತಿರೋ ವಿಷಯನೇ, ರೀಸೆಂಟಾಗಿ ಒಂದು ಇನ್ಸಿಡೆಂಟ್ ನಡೆದಿದೆ, ಎಲ್ಲರಿಗೂ ಗೊತ್ತು. ಸ್ನೇಹ ಅನ್ನೋ ಹುಡುಗಿನ ಒಬ್ಬ ಮುಸ್ಲಿಂ ಹುಡುಗ ಪಬ್ಲಿಕ್ ಕಾಲೇಜಲ್ಲಿ 9 ಸಲ ಚುಚ್ಚಿ ಚುಚ್ಚಿ ಸಾಯಿಸಿದ್ದಾನೆ. ಆ ವಿಷಯ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲದರಲ್ಲೂ ವೈರಲ್ ಆಯಿತು, TV news ಚಾನಲಲ್ಲೂ ಕೂಡ. ಇವಾಗ ಎಂತಕ್ಕೆ ಸೈಲೆಂಟ್ ಆಗಿದ್ದೀರಾ ಅಂದರೆ, ಒಂದು ಇನ್ಸ್ಟಾದಲ್ಲಿ ಒಬ್ಬ ಒಂದು ಪೋಸ್ಟ್ ಹಾಕಿದ ತಕ್ಷಣನೇ ಅವ್ರಿಗೆ ನ್ಯಾಯ ಸಿಕ್ಬಿಡ್ತಾ, ಜಸ್ಟಿಸ್ ಸಿಕ್ಬಿಡ್ತಾ? ಇಲ್ವಲ್ಲ. ಇವಾಗ ಎಂತಕ್ಕೆ ಎಲ್ಲರೂ ಸೈಲೆಂಟ್ ಆಗಿದ್ರಾ? ಆ ವಿಷಯ ನಡೆದು ಇವಾಗ ಹೆಚ್ಚು ಕಮ್ಮಿ 1.5 ತಿಂಗಳಾಯಿತು. ಒಂದು 2 ವೀಕ್ಸು ಫುಲ್ಲು ವೈರಲ್ ಆಯಿತು, ಇವಾಗ ಸೈಲೆಂಟ್ ಆಯಿತು. ಆ ಟೈಮಲ್ಲಿ ಎಲೆಕ್ಷನ್ ಸೀಸನ್ನು, ಪ್ರತಿಯೊಬ್ಬ ರಾಜಕಾರಣಿನೂ ನ್ಯಾಯ ಸಿಗುತ್ತೆ, ಜಸ್ಟಿಸ್ ಸಿಗುತ್ತೆ ಅಂತ ಇದರಲ್ಲೂ ಕೂಡ ಜಾತಿ ಭೇದ ಮಾಡಿ ಅವರು ಹೆಸರು ಮಾಡಿಕೊಂಡ್ರು, ಅಂದರೆ ಅವರು ಫೇಮಸ್ ಆಗೋಕ್ಕೆ. ಇವಾಗ ಎಂತಕ್ಕೆ ಎಲ್ಲರೂ ಸೈಲೆಂಟ್ ಆಗ್ಬಿಟ್ರು, ಒಬ್ಬ ಕೂಡ ಇರ್ತಿಲ್ಲ. ಆ ಮರ್ಡರ್ ಮಾಡಿರೋ, I means ಆ ಹುಡುಗಿನ ಸಾಯಿಸಿದಾನಲ್ಲ, ಅವನು ಜೈಲಲ್ಲಿ ಇದ್ದಾನೆ, ಊಟ ತಿಂತಿರ್ತಾನೆ ಆರಾಮಾಗಿ, ಅವ್ರು ನೋಡ್ಕೊತಿರ್ತಾರೆ. ಇನ್ನು ಏನು ಯೂಸು ಅಂದರೆ, ನಮ್ಮ ಇಂಡಿಯಾದಲ್ಲಿ ಹುಡುಗಿರಿಗೆ ಸೇಫ್ ಇಲ್ವಾ ಅಂದರೆ, ಇವಾಗ ರೀಸೆಂಟಾಗಿ ಒಂದು ಚಿಕ್ಕ ಹುಡುಗಿನ ಗುರು, ಆಟೋ ಡ್ರೈವರು ಎಲ್ಲೆಲ್ಲೋ ಮುಟ್ಕೊಂಡು ಪಾಪ ಆ ಹುಡುಗಿನ ಸಾಯಿಸಿದ್ರು. ನಮ್ಮ ಇಂಡಿಯಾ ಚೇಂಜ್ ಆಗಬೇಕಂದ್ರೆ ಒಂದು ರೂಲ್ ಬರಬೇಕು. ಏನು ಗೊತ್ತಾ? ಆ ಥರ ನಡೆದಿರೋ ಜಾಗದಲ್ಲೇ ಇವಾಗ ಇಷ್ಟ ಇಲ್ಲದೆ ಇರೋ ಹುಡುಗಿನ ರೇಪ್ ಮಾಡಿರ್ತಾರೆ, ಮೀನ್ಸ್ ಆ ಥರ ಇನ್ಸಿಡೆಂಟ್ ನಡೆದಿರುತ್ತಲ್ಲ, ಅದೇ ಜಾಗದಲ್ಲಿ ಅವನ್ನ ಎನ್ಕೌಂಟ್ರ್ ಮಾಡಬೇಕು. ಅವಾಗ ಪ್ರತಿಯೊಬ್ಬನಿಗೂ ಹುಡುಗಿಗೆ ಇಷ್ಟ ಇಲ್ಲ ಅಂದಮೇಲೆ ಮುಟ್ಟಕ್ಕೆ ಕೂಡ ಹೋಗ್ಬಾರ್ದು. ಆ ಥರ ರೂಲ್ಸ್ ಬರಬೇಕು. ಆ ರೂಲ್ಸ್ ಬರೋ ತನಕ ನಮ್ಮ ಇಂಡಿಯಾ ನಿಜ ಚೇಂಜ್ ಆಗಲ್ಲ, ಹುಡುಗಿರಿಗಂತೂ ಸೇಫ್ ಇರೋದೇ ಇಲ್ಲ. ಬಟ್ ನಾನು ಇದು ಎಲ್ಲರಿಗೂ ಹೇಳ್ತಿಲ್ಲ, ಈ ಥರ ಮಾಡ್ತಿರ್ತಾರಲ್ಲ ಅವ್ರಿಗೆ ಮಾತ್ರ ಹೇಳ್ತಾ ಇದ್ದೀನಿ. ಹೆಂಗಿದೆ ಅಂದರೆ, ಇವಾಗ ಅವನು ಆರಾಮಾಗಿ ಜೈಲಲ್ಲಿ ಊಟ ಮಾಡಿಕೊಂಡು ಆರಾಮಾಗಿದ್ದಾನೆ. ಇಷ್ಟು ದಿನ ಅವರ ಅಪ್ಪ ಅವರಮ್ಮ ಊಟ ಹಾಕಿ ಬೆಳೆಸಿದ್ರು. ಇನ್ಮೇಲೆಯಿಂದ ಇವಾಗ ಅವನಿಗೆ ಮ್ಯಾಕ್ಸಿಮಮ್ ಒಂದು 10 ಇಯರ್ಸ್ ಜೈಲಲ್ಲಿ ಇರ್ತಾನೆ, ಇಲ್ಲ ಲೈಫ್ ಟೈಮ್ ಇರ್ತಾನೆ. ಜೈಲಲ್ಲಿ ಊಟ ಹಾಕ್ತಾರೆ, ಅವ್ರು ನೋಡ್ಕೊತಾರೆ. ಅಂದರೆ ಇನ್ನು ಅವ್ರ ಅಪ್ಪ ಅಮ್ಮ ಜವಾಬ್ದಾರಿ ನಿಲ್ಸಾಯ್ತು, ಇನ್ನು ಜೈಲು ಮೀನ್ಸ್ ಗೌರ್ಮೆಂಟ್ ನೋಡ್ಕೊಳ್ಳೋದು ಅಷ್ಟೇ, ವ್ಯತ್ಯಾಸ ಏನೂ ಇಲ್ಲ. ಜಸ್ಟಿಸು ಇಲ್ಲ ಪಾಪ, ನ್ಯಾಯನೂ ಇಲ್ಲ, ಸಿಗ್ಲೇ ಇಲ್ಲ. ನ್ಯೂಸವರು TRPಗೋಸ್ಕರ ಯೂಸ್ ಮಾಡಿಕೊಂಡ್ರು, ಸೋಷಿಯಲ್ ಮೀಡಿಯಾದಲ್ಲಿ ಲೈಕ್ಸು ವ್ಯೂಸು ಫಾಲೋವರ್ಸ್ಗೋಸ್ಕರ ಅವ್ರು ಮಾಡಿಕೊಂಡ್ರು. ಬಟ್ ಸತ್ತಿದ್ದ ಹುಡುಗ ಮೀನ್ಸ್ ಸಾರಿ ಸತ್ತಿದ್ದ ಹುಡುಗಿ, ಸ್ನೇಹನ ಹುಡುಗಿ ಸಾಯಿಸಿದ್ದು ಆ ಮುಸ್ಲಿಂ ಹುಡುಗ. ನ್ಯಾಯನೂ ಇಲ್ಲ, ಏನೂ ಇಲ್ಲ. ಇಷ್ಟೇ ನಮ್ಮ ಇಂಡಿಯಾ. ತುಂಬ ಇನ್ಸಿಡೆಂಟ್ಗಳು ನಡೀತಿದೆ ನಮ್ಮ ಇಂಡಿಯಾದಲ್ಲಂತೂ ಈ ಹುಡುಗಿರ ವಿಷಯದಲ್ಲಿ ಪಾಪ.
ಇವಾಗ ಒಂದು ಹುಡುಗಿ ಆಚೆ ಹೋಗ್ಬೇಕಾದ್ರೂ ಪ್ರತಿಯೊಬ್ಬರಿಗೂ ಥಾಟ್ ಇರುತ್ತೆ, ನಾನು ಮತ್ತೆ ಸೇಫಾಗಿ ಮನೆಗೆ ಹೋಗ್ಬೇಕು ಅಂತ ಅವ್ರ ಅಪ್ಪ ಅಮ್ಮಂಗೆ. ಬಟ್ ಈ ಥರ ನಡೆಸ್ತಿದ್ರೆ ಅವ್ರ ಅಪ್ಪ ಅಮ್ಮಂಗೆ ಅವ್ರ ಮಗಳ ಮೇಲೆ ಇನ್ನು ಯಾವ ಥರ ಸೇಫ್ ಇರುತ್ತೆ ಹೇಳಿ? ಇಲ್ಲಿ ದಾರಿ ದಾರಿಯಲ್ಲೂ ರೇಪೇನಾ? ಚಿಕ್ಕ ಹುಡುಗ. ಮತ್ತು ಮೊನ್ನೆ ನಾನು ನೋಡಿದೆ ಒಂದು ಇನ್ಸ್ಟಾದಲ್ಲಿ ಒಂದು ಪೋಸ್ಟ್, ಮೀನ್ಸ್ ಒಂದು ವಿಡಿಯೋ ನೋಡಿದೆ. ಚಿಕ್ಕ ಹುಡುಗಿ ಚಾಕ್ಲೇಟ್ ಕೊಟ್ಬಿಟ್ಟು ಪಬ್ಲಿಕ್ ಬಸ್ ಸ್ಟಾಪಲ್ಲಿನೇ ಆ ಹುಡುಗಿಗೆ ಚಾಕ್ಲೇಟ್ ಕೊಟ್ಟು ಎಲ್ಲೆಲ್ಲೋ ಮುಟ್ತಾವನೆ. ಈ ಥರ ಆದರೆ ಹೆಂಗೆ ಅಂದರೆ, ಹುಡುಗಿರಿಗಿನ್ನ ನಮ್ಮ ಇಂಡಿಯಾದಲ್ಲಿ ರೆಸ್ಪೆಕ್ಟ್ ಅಂತೂ ಇಲ್ವೇ ಇಲ್ಲ, ತುಂಬ ಜನ ಕೊಡೋದೇ ಇಲ್ಲ. ಇನ್ಸ್ಟಾದಲ್ಲಿ ಆ ಹುಡುಗಿಯರಿಗೆ ಆ ಕಮೆಂಟ್ಗಳು, ಬ್ಯಾಡ್ ಕಮೆಂಟ್ಗಳೆಲ್ಲ ಮಾಡ್ತಿರ್ತಾರೆ. ಬಟ್ ರೀಲ್ಸ್ ಮಾಡಿರ್ತಾರೆ ಅಷ್ಟೇ ತಾನೆ. ಬೇರೆ ವಿಷಯಕ್ಕೆಲ್ಲ ಹೋಗ್ಬಾರ್ದು, ಬೇಡ. ಬಟ್ ಅಂದರೆ ಇವಾಗ ಅಷ್ಟೇನಾ? ಸಿಗಲ್ಲ ನಮ್ಮ ಇಂಡಿಯಾದಲ್ಲಿ ರೆಸ್ಪೆಕ್ಟ್, ನ್ಯಾಯನೂ ಸಿಗಲ್ಲ. ಎಷ್ಟೇ ರೇಪ್ ನಡೆದ್ರೂ ಅಷ್ಟೇ, ಆ ಹುಡುಗಿನ ಸಾಯಿಸ್ಬಿಟ್ರು ಅಷ್ಟೇ, ಹುಡುಗಿರಂತಾನೆ ಇಲ್ಲ, ಇಲ್ಲ ನ್ಯಾಯ ಸಿಗಲ್ಲ. ಪಾಪ ಹುಡುಗಿ ಅವರಪ್ಪ ಅಮ್ಮಂಗೆ ಎಷ್ಟು ಕಷ್ಟ ಬಂದಿರುತ್ತೆ ದೇವರಿಗೆ ಗೊತ್ತು. ಬಟ್ ಹಾಂ, ಅವ್ರಿಗೆ ಆ ಥರ ನಡೆದಾಗ ವೈರಲ್ ಅಂತೂ ಸಖತ್ತಾಗಾಯಿತು. ಇವಾಗ ಎಲ್ಲರೂ ಸೈಲೆಂಟ್ ಆಗಿಬಿಟ್ರು, ಏನು ನಡೆದೇ ಇಲ್ಲ ಅನ್ನೋ ಥರ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನೇನಾದರೂ ತಪ್ಪು ಮಾತಾಡಿದರೆ ಕ್ಷಮಿಸಿಬಿಡಿ. ನಿಮ್ಗೇನು ಅನಿಸಿದೆ ಕಮೆಂಟ್ ಮೂಲಕ ತಿಳಿಸಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಒಂದು ಸಬ್ಸ್ಕ್ರೈಬ್, ಒಂದು ಲೈಕ್, ಒಂದು ಫಾಲೋ ಮಾಡ್ಕೊಳ್ಳಿ. ಧನ್ಯವಾದಗಳು.